C A
hmm
M O R Y Y W.
M O R P Y. Sir, answer B. W.
Answer ಬಿನಾ? ಬಾ ಮಾಡು. ಟ್ರೈ ಮಾಡ್ತಾರೆ ನೋಡಿ, ಕರೆಕ್ಟಾಗಿ ಸರ್ ಹಂಗೆ
Sir, ಇದು ಎ ಸಿ ಇದು.
ನೀವು ಮಾಡಿ ನೋಡೋಣ, ಆಮೇಲೆ ಹೇಳೋಣ. ಎಲ್ಲರೂ ಬಂದ್ ಬಂದು ಇಲ್ಲಿ ಲೆಕ್ಕ ಮಾಡಬೇಕು, ಪ್ರತಿಯೊಬ್ರು ಮಾಡ್ಬೇಕು. ಇಲ್ಲಿ ಕಿಸಿಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂಡು ಮಾತಾಡೋದಲ್ಲ. ಹಾ,
ಇಲ್ಲ ಸರ್.
ಹೆಂಗೆ?
ಸರ್, ಎ ಸಿ ಈ ಕಡೆ ಬರುತ್ತೆ ಸರ್. ಎ ಬಿ ಬಿ ಇಲ್ಲ ಸರ್, ಸಿ ಈ ಕಡೆ ಸರ್.
ಹ್ಮ್
ಎಮ್ ಓ ಸರ್ ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಗೊತ್ತಾಯ್ತಾ? ಯಾರು ಮಾಡ್ತೀರಾ? ಅಷ್ಟಾರು ಟ್ರೈ ಮಾಡಿದ್ಲಲ್ಲ, ಅದ ಖುಷಿ ಪಡ್ರಿ. ಬಾ ಕುತ್ಕೋ. ಅಷ್ಟಾರು ಟ್ರೈ ಮಾಡಿದ್ಲು, ಇಲ್ಲಿ ಬಂದು ನಿಂತ್ಕೊಂಡು ಇಷ್ಟು ಮಾಡ್ರಿ, ತಪ್ಪಾದ್ರೂ ಪರವಾಗಿಲ್ಲ, ನನಗೆ ಇನ್ನೂ ಖುಷಿ ಆಗುತ್ತೆ. ಅಲ್ಲಿ ಕುತ್ಕೊಂಡು ಪಕ್ಕದಾಗ ನೋಡೋದು ಕಿಸಿಯೋದು ಮಾಡಿದ್ರೆ ನನಗೆ ಕೋಪ ಬರೋದು. ಇಲ್ಲಿ ಬರ್ರಿ, ತಪ್ಪಾದ್ರೂ ಪರವಾಗಿಲ್ಲ, ನಾನು ಹೊಡಿತೀನ ಬೈತೀನ ಎಲ್ಲ ತಾನೆ, ಧೈರ್ಯ ಆದ್ರೂ ಬರುತ್ತೆ, ಸ್ಟೇಜ್ ಫಿಯರ್ ಹೋಗುತ್ತೆ. ನಾಳೆ ಭಾಷಣ ಮಾಡು, ಹಾಡು ಹೇಳು ಅಂತೇಳಿ ಫಂಕ್ಷನ್ಗೆ ಕರೆದಾಗ ನಿಂತ್ಕೊಂಡು ಹಿಂಗೆ ನಡ್ಗೋದಲ್ಲ, ಪುಸ್ತಕ ಹಂಗೆ ಇಟ್ಕೊಂಡು ಇಲ್ಲ ಬುಕ್ ಇಟ್ಕೊಂಡು ಧೈರ್ಯವಾಗಿ ಹಾಡು ಹೇಳ್ಬೋದು, ಇಲ್ಲ ಹಂಗೆ ಹಾಡು ಹೇಳ್ಬೋದು. ಬರೀ ಇದಕ್ಕೆಲ್ಲ ಸ್ಟೇಜ್ ಫಿಯರ್, ಹಾಡು ಹೇಳೋದಕ್ಕೋ ಇಲ್ಲ ಡ್ಯಾನ್ಸ್ ಮಾಡೋಕ್ಕೋ ಏನಕ್ಕೋ ಕರೀತಾ ತಾನೆ ಸ್ಟೇಜಿಗೆ. ಆವಾಗ ಜನಗಳು ನೋಡಿ ಅಯ್ಯೋ ಐನೂರು ಸಾವಿರ ಜನ ನಿಂತಾರಂತ ಕರೀತಾರೆ. ಜಲ್ದಿ ಬರ, ಗೊತ್ತಾಯ್ತಾ ಹೇಳಿದ್ದು? ಸ್ಟೇಜ್ ಫಿಯರ್ ಹೋಗ್ಬೇಕು ಅಂದ್ರೆ ಇಲ್ಲಾದ್ರೂ ಬಂದು ನಿಂತ್ಕೊಂಡು ಏನೋ ಒಂದು ಲೆಕ್ಕ ಮಾಡ್ಬೇಕು, ಆ ಸ್ಟೇಜ್ ಫಿಯರ್ ಹೋಗುತ್ತೆ. ಏನ್ ನೋಡ್ತಾ ಇದೀಯ ನೀನಲ್ಲ, ನಿನ್ ಪಕ್ಕದಾಗಿರೋ
ಲೆಕ್ಕ ಮಾಡ್ತೀನಿ.
ಬಾ ಮತ್ತೆ ಮಾಡಿಲ್ಲಿ. ಅಷ್ಟು ದೊಡ್ಡ ಬೋರ್ಡ್ ಇದೆ ನಿಂದು, ಎಷ್ಟಿದೆ ಬುಕ್ಕು, ಎಷ್ಟು ದೊಡ್ಡ ಬೋರ್ಡ್ ಐತಿ, ಪೆನ್ ಪೆನ್ ಇದೆ, ಇದು ಚಾಪೀಸ್ ಐತಿ, ನಾನೇ ಪರ್ಮಿಷನ್ ಕೊಡ್ತಾ ಇದ್ದೀನಿ. ಇವಳೇನೋ ಹೊಸ್ದಾಗಿ ಕಂಡುಹಿಡಿದವ್ರು ನೋಡಿ. ನಿಂಗೆ ಏನಾರು ಹೋಗೋರು ನಾನು ಕಂಡುಹಿಡೀರಿ. ಏನಾರು ಆವಿಷ್ಕಾರ ಮಾಡ್ಬೇಕಾದ್ರೆ ಒಂದೇ ಸರಿ ಆಗಲ್ಲ. ಥಾಮಸ್ ಆಲ್ವಾ ಎಡಿಸನ್ ಗೊತ್ತಾ? ಹಾ, ಏನ್ ಮಾಡ್ದ ಅವನು? ಎಷ್ಟು ಸರಿಗೆ ಸೋತ? ಅಲ್ಲೋ, ಥಾಮಸ್ ಆಲ್ವಾ ಎಡಿಸನ್ ಬಲ್ಬ್ ಕಂಡಿದ ಅಂತ ಹೇಳ್ತಾನೆ, ಎಷ್ಟು ಸರಿ ಪ್ರಯತ್ನ ಮಾಡ್ದ ಅವನು ಗೊತ್ತಾ? ಸಾವಿರಾರು ಸರಿ ಮಾಡಿದಾನೆ. ಒಂದ್ಸರಿ ಓದ್ರಿ ಥಾಮಸ್ ಆಲ್ವಾ ಎಡಿಸನ್ ಅಂತ ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ತಿರಲ್ಲ, ಅದ್ರ ಬಗ್ಗೆ ತೆಗೆದು ನೋಡಿ, ಥಾಮಸ್ ಆಲ್ವಾ ಎಡಿಸನ್ ಅಂತೇಳಿ ಜಸ್ಟ್ ಹೊಡೀರಿ, ಒಂದು ವಿಕಿಪೀಡಿಯಾ ಬರ್ತದೆ, ಓದಿ ಅಂತ ಮಾಡ್ರಿ, ಉದ್ಧಾರ ಆಗುತ್ತೆ. ಯಾರ ಸಿನಿಮಾ ಸ್ಟಾರ್ದು ಅವ್ರಿಗೆ ಓದ್ಬಿಟ್ಟು ನಿಮ್ಮ ಜೀವನ ಹಾಳು ಮಾಡ್ಕೋಬೇಕು. ಹೇಳ್ಬಾ.
ಸರ್, ಇಲ್ಲಿ ಎ ಬಿ ಬರಬೇಕು sir.
ಹಾಂ,
M O R P W.
C A C ಆಯ್ತು, ಸಿ ಎ ಐತೆ ಸರ್, ಬಿ ಎ ಇರಬೇಕು.
ಹ್ಮ್ ಓಕೆ, ಹಾಂ ಕರೆಕ್ಟ್ ಅವ್ರು ಮಾಡಿದ್ದು ಇಲ್ಲ. ನೀನೇನೋ ಮಾಡ್ದಂಗಿತ್ತು ಹಿಂಗೆ ಹಿಂಗೆ ತಾನೆ ನಿಂದು ಐಡಿಯಾ ಇದ್ದಿದ್ದು, ಏನೋ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟೆ. ಬೇರೆ ಗೊತ್ತಾಗ್ತಾ ಇಲ್ಲ ಏನಾಯ್ತು ಇದರಲ್ಲಿ. ರಾಕೆಟ್ ಓಡಿಸೋಂಥದ್ದು ನಾಲ್ಕೈದಾಗ ಲೆಟ್ರ್ ಇಲ್ಲ, ಎರಡೆರಡೆ ಇರೋದು.
Sir R P sir.
ಹಾ,
R P Q.
R C sir. R R
ಸುಮ್ಮನೆ ಬಾಯಿ ಬಂದಾಗ ಹೇಳೋದಲ್ಲ. ಏನಿದೆ ಅಲ್ಲಿ? ಡಬ್ಲ್ಯೂ ಇಲ್ಲ, ಕರೆಕ್ಟಾ? ಪಿ ಇಲ್ಲ, ಎ
Q. B.
ಇಲ್ಲ.
N.
N ಇಲ್ಲ
N. N N ಇಲ್ಲ.
ಇದು ಬಿಡು, ಇದು ಆಯ್ತಲ್ಲ ಸ್ಪೆಷಲ್, ಮೂರು ಕರೆಕ್ಟ್ ಇದೆ ಅಲ್ಲ. ಇದನ್ನ ತಲೆ ಕೆಡಿಸ್ಕೊಬೇಡ ನೀನು. ಮೂರು ಕರೆಕ್ಟಾಗಿ ನೋಡ್ಕೋ, ನಾಲ್ಕನೇದು ಆನ್ಸರ್ ಅದಷ್ಟೇ ಫಿಕ್ಸ್. ಅದನ್ನೇನು ತಲೆನೇ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ, ನೀನು ನೋಡೋದು ಬೇಡ, ಹಿಂಗೆ ಆಪ್ಷನ್ ಹಾಕ್ಬೋದು. A B C, B miss ಆಗಿದೆ, ಕರೆಕ್ಟಾ?
C. ಹಾಂ ಸರ್.
ಇಲ್ಲಿ ಎಂ ಎನ್ ಓ ಇದು ಹಿಂಗ್ ಬರ್ತಾ ಐತೆ.
ಹಾಂ ಸರ್.
ನಮ್ದು ಫಸ್ಟ್ ಉಲ್ಟಾ ಹೋಗ್ಬೇಕು, ಇದು ಉಲ್ಟಾ ಬರ್ಬೇಕಾಯ್ತು, ಇದು ಹಿಂಗ್ ಬಂದಿದೆ. ಈಗ ಡಿಸಿಷನ್ ತಗೋಬಾರ್ದು, ನೋಡೋಣ ಇನ್ನೆರಡಿದೆ, ಗೊತ್ತಾಯ್ತಲ್ವಾ? ಇನ್ನೆರಡಿದೆ, ಆಮೇಲೆ ತೀರ್ಮಾನ ಮಾಡೋಣ ಏನಾಗ್ತಾ ಇದೆ ಅಂತ. ಸ್ವಲ್ಪ ಗೊತ್ತಾಯ್ತಲ್ವಾ? ಇಲ್ಲಿ ತೀರ್ಮಾನ ಬೇಡ, ಇನ್ನ ಎರಡು ಆಪ್ಷನ್ ಇದೆ. P Q R, A B missing, P Q missing.
R.
So ಎರಡು ಆಯ್ತು, ಕರೆಕ್ಟ್ ಆಯ್ತು. ಇಲ್ಲಿ ಡಬ್ಲ್ಯೂ ಎಕ್ಸ್ miss ಆಗಿದೆ, ವೈ ಮೂರು ಸರಿ ಆಗಿರೋದ್ರಿಂದ ಉತ್ತರ ಬಿ.
X missing. ಹಾಂ ಸರ್.
ಕೊಟ್ರೆ ಚಪ್ಪಾಳೆ ಪರ್ಫೆಕ್ಟ್. ನೇಪಾಳದಿಂದ ಬಂದು ಇಲ್ಲಿ ಲೆಕ್ಕ ಮಾಡ್ತಾಳೆ. ನೀವು ಇಲ್ಲಿಂದ ನೇಪಾಳಕ್ಕಾಗಿರೋ ಹೋಗಿ ಅಲ್ಲಿ ಯಾವ್ದನ್ನ ಬೆಟ್ಟ ಗುಡ್ಡ ಇದ್ರೆ ಅಲ್ಲಿ ಜಂಪ್ ಮಾಡ್ಬಿಡಿ, ಗೊತ್ತಿದ್ದಾಗ ಸಾರ್ಥಕ ಆಗುತ್ತೆ. ನೆಟ್ಟ ಕನ್ನಡ ಮಾತಾಡಕ್ ಬರಲ್ಲ, ಕನ್ನಡ ಕಲ್ತಿಲ್ಲ ಇನ್ನ. ಅಲ್ಲಿಂದ ಇಲ್ಲಿ ಬಂದು ನೀವು ಇಲ್ಲೇ ಹುಟ್ಟಿ ಬೆಳೆದು ಏನು ಪ್ರಯತ್ನ ಮಾಡ್ತಾರೆ. ಇದ್ರಲ್ಲೇ ರಾಕೆಟ್ ಓಡಿಸೋದೈತಾ? ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ರ ಒಂದ್ ಸೆಕೆಂಡ್ಗೆ ಎಷ್ಟು ಕಿಲೋಮೀಟರ್ ಹೋಗ್ಬೇಕು, ಗುರುತ್ವಾಕರ್ಷಣೆದ ಎಷ್ಟು ಪ್ರೆಷರ್ ಇರ್ತದೆ, ಹಿಂಗ್ ಹೋದ್ರೆ ಅದೆಷ್ಟು ಎಳಿಬಹುದು.
ಏನು ಮಿಸ್ ಆಗ್ತಾ ಇದೆ ಹುಡುಕ್ತಾ ಇಲ್ಲ ನೀವು. ಎಷ್ಟು ಸಿಂಪಲ್ ಇದೆ. A B C P Q R W X Y M N, ಇಲ್ಲಿ ಮಿಸ್ಸಿಂಗ್ ಇದೆ. ಅರೆ ಇದು ಹಿಂಗ್ ಬರ್ತಾ ಇದೆ. ಮೂರು ಲೆಕ್ಕ ಮಾಡಿದ್ವಿ, ಮೂರು ಮೂರು ತರ ಇದೆ. ನಾಳೆ ಎಕ್ಸಾಮಲ್ಲಿ ಯಾವ ತರ ಲೆಕ್ಕ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಅದೇ ಈ ತರ ಎಲ್ಲ ನೀವು ತಿಳ್ಕೊಂಡಾಗ ನಿಮಗೆ ಗೊತ್ತಾಗ್ತದೆ ಯಾವ ತರ ಲೆಕ್ಕ ಬಂದ್ರೆ ನೀವು ಹೆಂಗೆ ಐಡಿಯಾ ಮಾಡಿ ಅದನ್ನ ಹೊಡಿಬೋದು ಅಂತ. ಏಯ್ ಯಾಕಂತ ಏನ್ ಬೀಳ್ತದೆ ಅವನಲ್ಲ, ಆಯ್ತು ಬಿಡು. ಆಗಲೇ ಅವನಿಗೇನು ಸ್ಪೆಷಲ್ ಆಗಿ ಹೇಳಿದ್ರೆ ನೀವು ಬೇರೆ ಹೇಳ್ಬೇಕಾ? ಇಲ್ಲಿ ಹೇಳ್ತಾ ಇದ್ದೆ ಬರ್ಕೋ. ಅವ್ರು ಟ್ರೈ ಮಾಡಿದಾಗ ನೀನು ಟ್ರೈ ಮಾಡ್ಬೇಕಲ್ಲಿ. ನಾನು ಹೇಳ್ಬೇಕಾದ್ರೆ ಟ್ರೈ ಮಾಡೋದಲ್ಲ. ಅವಳು ಬರೀತಾಳೆ ನೋಡು, ಅವ್ರ ತಲೆಗೆ ಸುಮ್ಮನೆ ತುಂಬಿದೆ ಏನೋ ಸಗಣಿ. ಇದನ್ನ ಬೆಳಗ್ಗೆಯಿಂದ ಕತೆ ನಾನು ಹೇಳ್ತಾ ಇದ್ದೇನೆ. ನಾನು ಟೈಮ್ ಕೊಟ್ಟಾಗ ಎಲ್ಲಿ ಹೋಗ್ತೆ? ಪಿಕ್ಚರ್ ನೋಡೋಕೆ ಹೋಗ್ತೆ? ಬರ್ಕೊ ಅಂತ ಹೇಳ್ದಲ್ವ ನಿಮ್ಗೆ. ಒಬ್ಬೊಬ್ರಿಗೆ ಹೇಳ್ಕೊಂಡು ನಾನು ಟೈಮ್ ವೇಸ್ಟ್ ಮಾಡ್ತೇನೆ. ಆಯ್ತು, ಐದು ನಿಮಿಷ ಬರ್ತಾ ನೋಡಿ ಯಾರಾದ್ರೂ ಒಬ್ರು ನಿಮಗೆ ಊಟ ಟೈಮ್ ಆಯ್ತು ಬಿಡ್ರಿ ಅಂತ. ಇನ್ನೂ ಎರಡು ಮೂರು ಇದೆ ನಾನು ಹೇಳ್ಕೊಡೋದು ಬೇರೆ ಮೆಥಡ್. ಟೈಮ್ ವೇಸ್ಟ್ ಮಾಡಿದ್ರೆ ನನಗೆ ಯಾರು ಒದ್ದು ಓಡಿಸ್ಬಿಡ್ತೀನಿ ನೋಡೋಣ ಇನ್ನೊಂದ್ಸರಿ ಹಿಂಗೆ ಮಾಡಿದ್ರು. ಇಲ್ಲಿ ಯಾರಾದ್ರೂ ಬಂದು ಟ್ರೈ ಮಾಡಿದಾಗ ನೀವು ಟ್ರೈ ಮಾಡಿ, ನಾನು ಬೇಡ ಅನ್ನಲ್ಲ. ಅವರಲ್ಲಿ ಮಾಡ್ತಾರೆ, ನೀವು ಬೇರೆ ಥರ ಮಾಡಿ. ಇಲ್ಲ ಇಲ್ಲಿ ಬಂದು ನಿಂತ್ಕೊಂಡಾದ್ರೂ ಕೆಲಸ ಮಾಡಿ ತೋರಿಸಿ. ನಾ ಹೇಳ್ದಾಗ ಕರೆಕ್ಟಾಗಿ ತಿಳ್ಕೊಳ್ಳಿ ಫಸ್ಟ್. ಕ್ಲಿಯರ್ ಆಯ್ತಲ್ವಾ? ಹಾಂ, ಬರ್ಕೊಳ್ರಿ ಈಗ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ.